ನಮಸ್ಕಾರ ಎಲ್ರಿಗೂ, ನಾನು ಶ್ರುತಿ. ನಿಮಗೆಲ್ರಿಗೂ Kannadathi shruthi YouTube ಚಾನಲ್ಗೆ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನಾನು ಮಾಡಿ ಒಂದು ತಿಂಗಳು ಮೇಲಾಯಿತು. ಇವಾಗ ನಾನು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ನಾವು ಊರಿಗೆ ಹೋಗೋದಿತ್ತು, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ಊರಲ್ಲಿ ಎರಡು ಫಂಕ್ಷನ್ ಇತ್ತು. ಫಂಕ್ಷನ್ಗೋಸ್ಕರ ಏನೇನು ಬಟ್ಟೆ ಬೇಕು ಅದನ್ನೆಲ್ಲ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ. ಒಂದು ನಮ್ಮನೆ ಫಂಕ್ಷನ್ ಇತ್ತು, ಇನ್ನೊಂದು ನನ್ನ ತಂಗಿ ಮನೇಲಿ ಫಂಕ್ಷನ್ ಇತ್ತು. ಅದಕ್ಕೋಸ್ಕರ ಗ್ರ್ಯಾಂಡಾಗಿರುವಂತಹ ಸೀರೆಗಳನ್ನ, ಫ್ಯಾನ್ಸಿ ಸೀರೆಗಳನ್ನ, ಒಳ್ಳೊಳ್ಳೆ ಬಟ್ಟೆಗಳನ್ನೆಲ್ಲ ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಎಷ್ಟೊಂದು ಲಗೇಜ್ ಆಗಿದೆ ನೋಡಿ. ಮೂರು ಜನದ್ದು ಅಂದರೆ ಮೂರು ಬ್ಯಾಗ್ ಅಂತೂ ಇದ್ದೇ ಇರುತ್ತೆ. ಅದರಲ್ಲೂ ಫಂಕ್ಷನ್ ಅಂತ ಅಂದರೆ ನಮ್ಗೆ ಏನೇನು ಬೇಕು ಹೆಣ್ಮಕ್ಳಿಗೆ ಮೇಕಪ್ಪಿಂದ ಹಿಡಿದು ಒಳ್ಳೆ ಬಟ್ಟೆ, ಸೀರೆ ಇದನ್ನೆಲ್ಲ ನಾವು ಪ್ಯಾಕ್ ಮಾಡ್ಕೊಳ್ಳೇಬೇಕು. ಅದನ್ನೆಲ್ಲ ನಾನು ಇವಾಗ ನೀಟಾಗಿ ನೋಡಿ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನಾನು ಸೀರೆಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಸ್ಯಾರಿ ಕವರ್ಸ್ನ ತರಿಸಿದ್ದೆ. ಇಲ್ಲಿ ಹ್ಯಾಂಗರ್ಗೆ ಹಾಕಿರ್ತೀನಿ, ಇಲ್ಲ ಅಂತಂದರೆ ಸೂಟ್ಕೇಸಲ್ಲಿ ಇಟ್ಟಿರ್ತೀನಿ. ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಸೀರೆಗಳನ್ನ ಎಷ್ಟು ಚೆನ್ನಾಗಿ ಐರನ್ ಮಾಡಿಸ್ಕೊಂಡು ಇಟ್ಕೊಂಡು ಹೋದ್ರೂ ಕೂಡ ಬಟ್ಟೆಗಳ ಮಧ್ಯೆ ಅದು ಸಿಕ್ಕಾಕೊಂಡು ಐರನ್ ಎಲ್ಲ ಹಾಳಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಟ್ರಾವೆಲ್ ಬ್ಯಾಗ್ನ ತರಿಸಿದ್ದೆ. ಇದು ಕಾಟನ್ ಟ್ರಾವೆಲ್ ಬ್ಯಾಗ್, ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ. ಇದ್ರ ಒಳಗಡೆ ಒಂದೊಂದು ಸೀರೆ ಅಥವಾ ಇಡ್ಸಿದ್ರೆ ಇನ್ನೊಂದು ಎರಡೆರಡು ಸೀರೆನ ಇಟ್ಟು ಪ್ಯಾಕ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಳ್ಳೋದ್ರಿಂದ ಸೀರೆನೂ ನೀಟಾಗಿ ಇರುತ್ತೆ, ಹಾಳಾಗಿರೋದು ಇಲ್ಲ, ಐರನ್ನು ಕೂಡ ಹೋಗಿರೋದಿಲ್ಲ. ನಾವು ಇದನ್ನು ನೀಟಾಗಿ ಬ್ಯಾಗ್ ಒಳಗಡೆ ಇಡ್ಬೋದು. ಬೇರೆ ಬಟ್ಟೆಗಳು ತೆಗೆಯುವಾಗ ಅವುಗಳ ಮಧ್ಯೆ ಇದು ಸಿಕ್ಕಾಕೊಂಡು ಐರನ್ ಹಾಳಾಗೋದು ತಪ್ಪುತ್ತೆ. ನಾವೆಲ್ಲಾದರೂ ಹೊರಡುವಾಗ ಹಿಂದಿನ ದಿನವೇ ಈ ರೀತಿ ಪ್ಯಾಕ್ ಮಾಡಿಟ್ಕೊಂಡ್ರೆ ನಾಳೆ ಬೆಳಗ್ಗೆ ಎದ್ದು ಬೇಗ ಹೊರಟು ಹೋಗೋದಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸ್ಕೂಲ್ಗೆ ನಾವು 8 ದಿನ ರಜಾ ಹಾಕ್ಬಿಟ್ಟು ಊರಿಗೆ ಹೋಗ್ತಾ ಇರೋದು. ಸ್ಕೂಲ್ ಆಲ್ರೆಡಿ ಮೇ 19th ಶುರುವಾಗಿತ್ತು. ಎರಡು ಫಂಕ್ಷನ್ನು ನಮ್ಮ ಮನೆಯದೇ ಆಗಿರೋದ್ರಿಂದ ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ರಜಾ ಹಾಕ್ಬಿಟ್ಟೆ ಹೋದ್ವಿ. ಒಂದು ನನ್ನ ತಂಗಿ ಮಗಳ ಫಂಕ್ಷನ್ ಇತ್ತು, ಹಾಗೆ ಇನ್ನೊಂದು ನಮ್ಮ ಭಾವನ ಮನೆ ಗೃಹ ಪ್ರವೇಶ ಇತ್ತು. ಇವಾಗ ನಮ್ಮ ಅತ್ತೆ ಮನೆಗೆ ಹೋಗಿ ರೆಡಿಯಾಗಿ ಮತ್ತು ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಿ ನಮ್ಮ ಅಮ್ಮ ಡ್ಯಾಡಿನ ಕರ್ಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ ಫಂಕ್ಷನ್ಗೆ. ನನ್ನ ತಂಗಿ ಮಗಳದು ಹೊಸ್ಕೆ ಶಾಸ್ತ್ರ ಇತ್ತು, ಆರತಿ ಶಾಸ್ತ್ರ ಅಂತ ಏನು ಹೇಳ್ತೀವಿ ಅದು, ಅಲ್ಲಿಗೆ ನಾವಿವಾಗ ಬಂದಿದ್ದೀವಿ. ಅವರು ಚನ್ನರಾಯಪಟ್ಟಣದಲ್ಲಿ ಚೌಟ್ರಿನಲ್ಲಿ ಮಾಡಿದರು. ಇವಾಗ ನಾವೆಲ್ಲರೂ ಅಲ್ಲಿಗೆ ಬಂದಿದ್ದೀವಿ. ನನ್ನ ತಂಗಿ ಮಗಳು ಮತ್ತು ನನ್ನ ಮಗಳು ಇಬ್ಬರೂ ಸೇಮ್ ಏಜೇನೆ. ಆದರೆ ನನ್ನ ತಂಗಿ ಮಗಳು ಸ್ವಲ್ಪ ಕುಳ್ಳಗಿದ್ದಾಳೆ, ನನ್ನ ಮಗಳು ಸ್ವಲ್ಪ ಉದ್ದಕ್ಕಿದ್ದಾಳೆ. ಇಬ್ಬರೂ ಸೇಮ್ ಏಜೇನೆ. ಒಳಗಡೆ ಫಂಕ್ಷನ್ ಎಲ್ಲ ಮುಗಿಸಿ ಇವಾಗ ನಾವು ಊಟಕ್ಕೆ ಬಂದಿದ್ದೀವಿ. ನಮ್ಮ ಕಡೆ ಈ ರೀತಿ ಹೊಸ್ಕೆ ಫಂಕ್ಷನ್ ಅಂದರೆ ನಾನ್ ವೆಜ್ ಮಾಡೇ ಮಾಡ್ತೀವಿ.
ಇವ್ರು ಕಾಮಾಕ್ಷಿ ಮಿಸ್ ಅಂತ ಹೇಳಿಬಿಟ್ಟು ನಾನು ಚಿಕ್ಕೋಳಿದ್ದಾಗ ನನಗೆ ಪಾಠ ಮಾಡಿರೋಂತಹ ಮಿಸ್ ಇವರು. ಅವ್ರ ಪಕ್ಕದಲ್ಲಿ ಕೂತಿರೋದು ಅವ್ರ ತಮ್ಮ. ಅವ್ನು ನಮಗೆ ಫ್ಯಾಮಿಲಿ ಫ್ರೆಂಡ್ ಮತ್ತು ನನ್ನ ತಮ್ಮನ ಕ್ಲಾಸ್ಮೇಟ್ ಕೂಡ, ಮಧುಸೂದನ್ ಅಂತ ಹೇಳಿ. ಇದಿಷ್ಟು ನನ್ನ ತಂಗಿ ಮಗಳ ಫಂಕ್ಷನ್ ವೀಡಿಯೋ. ಈ ಫಂಕ್ಷನಿಗೆ ಬಂದಮೇಲೆ ನಾನು 3 ದಿನ ಆದಮೇಲೆ ನಮ್ಮ ಭಾವನ ಮನೆ ಗೃಹ ಪ್ರವೇಶ ಇತ್ತು, ನಮ್ಮ ಮನೆಯದೇ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು 8 ದಿನ ರಜಾ ಹಾಕ್ಬಿಟ್ಟು ಬಂದ್ವಿ. ನೆಕ್ಸ್ಟ್ ಗೃಹ ಪ್ರವೇಶದ ವ್ಲಾಗ್ನ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫಂಕ್ಷನಲ್ಲಿ ಫೋಟೋಸ್ ಮತ್ತು ವೀಡಿಯೋಸ್ ನಾನು ಜಾಸ್ತಿ ಏನು ತೆಗ್ದಿಲ್ಲ. ನಾನು, ನನ್ನ ಮಗಳು, ನನ್ನ ತಂಗಿ ಮಗಳು, ನನ್ನ ತಂಗಿ, ನಮ್ಮಮ್ಮ, ನಮ್ಮ ಅತ್ತೆ ಮಗಳು, ಇಷ್ಟು ಜನನೂ ಈ ಫೋಟೋದಲ್ಲಿದ್ದೀವಿ. ಇದೊಂದೇ ಫೋಟೋ ನನಗೆ ನೀಟಾಗಿ ಸಿಕ್ಕಿದ್ದು, ಇನ್ಯಾವುದೂ ಫೋಟೋಸ್ ನಾನು ತೆಕ್ಕೊಂಡೇ ಇಲ್ಲ. ಈ ವ್ಲಾಗಲ್ಲಿ ನಾನು ರ್ಯಾಂಡಮ್ ಆಗಿ ಮಾಡ್ಕೊಂಡಿರೋಂಥ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ dressing table ಎಷ್ಟು ಸಲ ಕ್ಲೀನ್ ಮಾಡಿದ್ರು ಅಷ್ಟೇ, ಅಬ್ಬಬ್ಬ ಅಂದರೆ ಒಂದು ವಾರ ಚೆನ್ನಾಗಿರುತ್ತೆ ಅಷ್ಟೇ ಅದು. ಆಮೇಲೆ ಅದು ಮತ್ತೆ ಮೆಸ್ಸಿ ಆಗೋಗ್ಬಿಟ್ಟಿರುತ್ತೆ. ಎಷ್ಟು ಸಲ ಆರ್ಗನೈಸ್ ಮಾಡಿದ್ರೂ ಮತ್ತೆ ಮತ್ತೆ ಹಾಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಸಲ ನಾನು ಕೆಲವು ಆನ್ಲೈನಲ್ಲಿ ಮತ್ತು ಆಫ್ಲೈನಲ್ಲಿ ಬಾಕ್ಸ್ಗಳನ್ನ ತೊಗೊಂಡು ಬಂದಿದ್ದೆ. ಆನ್ಲೈನಲ್ಲಿ ತಂದಿರೋವಂಥ ಬಾಕ್ಸ್ ಲಿಂಕನ್ನ ನಾನು ಹಾಕ್ತೀನಿ. ಹಾಗೆ ಆಫ್ಲೈನಲ್ಲೂ ಕೂಡ ನನಗೆ ಯಾವ ರೀತಿ ಆರ್ಗನೈಸ್ ಮಾಡೋದಕ್ಕೆ ಬಾಕ್ಸ್ಗಳು ಬೇಕು ಆ ರೀತಿ ನಾನು ತೊಗೊಂಡು ಬಂದಿದ್ದೆ. ನಾನು ಮೊದಲಿಂದನೂ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟಾಗಿ ಬಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲಿಪ್ಸ್ಗೆ ಒಂದು ಸಪ್ರೇಟ್ ಬಾಕ್ಸ್ ಇರುತ್ತೆ, ಹೇರ್ ಬ್ಯಾಂಡ್ಸ್ಗೆ ಸಪ್ರೇಟು, ರಬ್ಬರ್ ಬ್ಯಾಂಡ್ಗಳಿಗೆ ಸಪ್ರೇಟ್ ಇರುತ್ತೆ. ಹಾಗೆಯೇ hair pins, tick tick clips ಅಂತ ಹೇಳ್ತೀವಿ, ಅದಕ್ಕೆ ಎಲ್ಲದಕ್ಕೂ, ಮತ್ತು ಹಣೆ ಬೊಟ್ಟುಗಳಿಗೆ, ಹಾಗೆಯೇ ಗಾಜಿನ ಬಳೆಗಳಿಗೆ, ಮೆಟಲ್ ಬಳೆಗಳಿಗೆ, ಇಯರಿಂಗ್ಸ್ಗೆ, ಈ ರೀತಿ ಎಲ್ಲನೂ ಮೊದಲಿಂದನೂ ಸಪ್ರೇಟ್ ಸಪ್ರೇಟಾಗಿ ಬಾಕ್ಸ್ಗಳು ಮಾಡಿ ಇಟ್ಟಿದ್ದೆ. ಇವಾಗ ಹೊಸ ಬಾಕ್ಸ್ಗಳಿಗೆ ಹಾಕ್ತಾಯಿದ್ದೀನಿ. ಹಳೆ ಬಾಕ್ಸ್ನೆಲ್ಲ ಚೇಂಜ್ ಮಾಡಿ ಏನು ಬೇಕು ಏನು ಬೇಡ ಅದನ್ನೆಲ್ಲ ಆಚೆಗೆ ಹಾಕೋದಕ್ಕೆ ಇಟ್ಬಿಟ್ಟು ಹೊಸ ಬಾಕ್ಸ್ಗಳಿಗೆ ನಾನು ಹಾಕಿ ಇಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ಇದೆಲ್ಲ ನನಗೆ ಡೈಲಿ ನೆಸೆಸಿಟಿ ಇರುವಂಥದ್ದೇ. ಈ ಬಾಕ್ಸ್ಗಳನ್ನ ನಾನು ಆನ್ಲೈನಲ್ಲಿ ತರಿಸಿದ್ದೆ. ಇದರ ಲಿಂಕ್ನ ನಾನು ನಿಮಗೆ ಶೇರ್ ಮಾಡ್ತೀನಿ, ನೀವು ಬೇಕಿದ್ದರೆ ತರಿಸ್ಕೋಬೋದು. ಇದು ಡ್ರೆಸ್ಸಿಂಗ್ ಟೇಬಲ್ಗೇ ಯೂಸ್ ಆಗುತ್ತೆ ಅಂತ ಏನಿಲ್ಲ, ನಾವು ಯಾವ ರೀತಿ ಕೂಡ ಈ ಆರ್ಗನೈಸರ್ನ ಯೂಸ್ ಮಾಡ್ಕೋಬೋದು. ಬುಕ್ಸ್ ರ್ಯಾಕಲ್ಲೂ ಕೂಡ ಯೂಸ್ ಮಾಡ್ಬೋದು, ಪೆನ್ಸಿಲ್, ಎರೇಸರ್, ಶಾರ್ಪ್ನರ್ ಇಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಹೀಗೆ ಕೆಳಗಡೆ ಒಂದು ಸ್ಟೆಪ್ಪಲ್ಲಿ ಕೂಡ ನಾನು ಈ ರೀತಿ ಎಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಇದನ್ನೇ ನಾನು ಡೈಲಿ ತೆಗೆಯೋದಿಲ್ಲ, ಯಾವಾಗ ಬೇಕು ಆವಾಗ ನನಗೆ ಅವಶ್ಯಕತೆ ಇದ್ದಾಗ ಮಾತ್ರ ಇದನ್ನು ಓಪನ್ ಮಾಡಿ ನನಗೇನು ಬೇಕು ಅದನ್ನು ತೊಗೊತೀನಿ. ನೆಕ್ಸ್ಟ್ ಇವಾಗ ನಾವಿಲ್ಲಿ ನಮ್ಮ ಕಾರ್ ಡೆಲಿವರಿ ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ಬುಕ್ ಮಾಡಿ ಒಂದು ವಾರ ಆಗಿತ್ತು. ಇವತ್ತು ಡೆಲಿವರಿ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಊರಲ್ಲಿದ್ವಿ, ರಜಾ ಇದ್ದಿದ್ದರಿಂದ ಊರಲ್ಲಿದ್ವಿ. ಫೋನ್ ಮಾಡಿದ ತಕ್ಷಣ ನಾವು ಹೊರಟು ಬಂದ್ವಿ. ಬಂದು ತೊಗೊಳ್ಳೋಷ್ಟ್ರೊಳಗೆ ಸಂಜೆ 6 ಗಂಟೆ ಅಷ್ಟು ಆಗೋಗಿತ್ತು. ಒಂದೆರಡು ದಿನ ಬಿಟ್ಟು ನಾವು ಇವಾಗ ಮತ್ತೆ ಊರಿಗೆ ಹೋಗಿದ್ದೀವಿ ದೇವ್ರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ. ನಮ್ಮ ಮನೆ ದೇವರು ಹಿರಿಸಾವೆ ಚೌಡೇಶ್ವರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಇವಾಗ ಊರಿಗೆ ಬಂದಿದ್ವಿ. ಊರಿಗೆ ಬಂದು ಇವಾಗ ಹಣ್ಣು ಕಾಯಿ ಪೂಜೆ ಸಾಮಾನೆಲ್ಲ ಇವಾಗ ನಾವಲ್ಲಿ ತೊಗೊತಾ ಇದ್ದೀವಿ. ದೇವ್ರಿಗೆ ಹಾರ ಹಾಗೆ ಗಾಡಿಗೆ ಹಾರ ಎಲ್ಲನೂ ಇಲ್ಲೇ ತೊಗೊಂಡಿದ್ದು. ಹಿರಿಸಾವೆನಲ್ಲಿ ಯಾವಾಗ್ಲೂ ಪೂಜೆ ಸಾಮಾನು ಹೂವಿನ ರೇಟ್ ಯಾವಾಗಲೂ ಜಾಸ್ತಿನೇ ಇರುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ನಮಗೆ ಅಲ್ಲೇ ಹೋಗಿ ತೊಗೋಬೇಕಾಗಿರೋದ್ರಿಂದ ನಾವು ಜಾಸ್ತಿ ಅಲ್ಲೇ ತೊಗೊಳ್ಳೋದು. ದೇವಸ್ಥಾನಕ್ಕೆ ಹೋಗೋ ಮುಂಚೆ ಅಲ್ಲೇ ತೊಗೊಂಡು ಯಾವಾಗ್ಲೂ ಹೋಗೋದು. ನಾವು ಗಾಡಿ ತೊಗೊಂಡು 2 ತಿಂಗಳಾಯಿತು. 2 ತಿಂಗಳಲ್ಲಂತೂ ತುಂಬ ಬೇಸಿಗೆ ಇತ್ತು ಅಂತ ಎಲ್ರಿಗೂ ಗೊತ್ತು. ಇಲ್ಲಿ ನಾವು ಪೂಜೆ ಸಾಮಾನು ತೊಗೊಳಕ್ಕೆ ಹೋದಾಗ ಅಮ್ಮ ಮಗಳು ಒಬ್ಬರು ಬಂದಿದ್ದರು. ಮಗಳೇನು ಮಾಡ್ತಿದ್ಲು ಅಂದರೆ ಅವ್ರ ಅಮ್ಮನಿಗೆ ಛತ್ರಿ ಹಿಡಿತಾ ಇದ್ಲು, ಬಿಸಿಲಾಗಬಾರ್ದು ಪಾಪ ಅವ್ರ ಅಮ್ಮಂಗೆ ಅಂತ ಹೇಳಿ. ನಾನು ಅವಳನ್ನ ರೇಗಿಸ್ತಿದ್ದೆ, ಅಮ್ಮನಿಗೋಸ್ಕರ ಛತ್ರಿ ತಂದಿದ್ಯೋ, ನಿನಗೋಸ್ಕರ ಛತ್ರಿ ತಂದಿದ್ಯೋ, ನೀನು ಇಷ್ಟುದ್ದ ಇದೆಯಾ, ಅಮ್ಮನಿಗೆ ಎಗ್ರಿ ಎಗ್ರಿ ಛತ್ರಿ ಹಿಡಿತಾ ಇದೆಯಲ್ಲ ಅಂತ ಹೇಳಿಬಿಟ್ಟು. ಇದೇ ನಮ್ಮ ದೇವರು, ಮನೆ ದೇವರು ಹಿರಿಸಾವೆ ಚೌಡೇಶ್ವರಿ ಅಂತ ಹೇಳಿ. ನಾವು ಹೋಗಿದ್ದು ಶುಕ್ರವಾರ ಆಗಿರೋದ್ರಿಂದ ಅಭಿಷೇಕ ನಡೀತಾ ಇತ್ತು. ಹಿರಿಸಾವಿನಲ್ಲಿ ಚೌಡೇಶ್ವರಿ ದೇವಿಗೆ ಶುಕ್ರವಾರ ಮತ್ತು ಮಂಗಳವಾರ ಅಭಿಷೇಕನ ಮಾಡ್ತಾರೆ. ನಾವು ಹೋಗೋ ಟೈಮಿಗೆ ಸರಿಯಾಗಿ ಅಭಿಷೇಕನೂ ಕೂಡ ಶುರು ಮಾಡ್ತಾಯಿದ್ರು. ನಮ್ಮ ಹಾಗೇನೆ ಎಲ್ಲರೂ ಪೂಜೆ ಸಾಮಾನು, ಹಣ್ಣು ಕಾಯಿ, ಮಡ್ಲಕ್ಕಿ ಎಲ್ಲನೂ ತಂದುಕೊಟ್ಟಿದ್ರು. ಆದರೆ ನಾವು ಕೊಟ್ಟಿರೋ ಹಣ್ಣನ್ನು ದೇವಿ ತಲೆ ಮೇಲಿಟ್ಟು ಅಭಿಷೇಕ ಮಾಡ್ತಾ ಇದ್ದಾರೆ. ನನಗಂತೂ ತುಂಬಾ ಖುಷಿಯಾಯಿತು. ಅಭಿಷೇಕ ಎಲ್ಲ ಆದಮೇಲೆ ಇವಾಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಸೋಮವಾರ ಶುಕ್ರವಾರ ಅಂತೂ ತುಂಬ ಜನ ಬರ್ತಾರೆ ದೇವಿ ದರ್ಶನ ಮಾಡೋದಕ್ಕೆ ಅಂತ ಹೇಳಿ. ಹಾಗೆಯೇ ಅಭಿಷೇಕ ಕೂಡ ಇರುತ್ತಲ್ವ, ಅದಕ್ಕೋಸ್ಕರ ತುಂಬ ಜನ ಹಿರಿಸಾವೆಗೆ ಪೂಜೆಗೆ ಅಂತ ಹೇಳಿ ಬರ್ತಾರೆ. ಒಳಗಡೆ ದೇವ್ರಿಗೆ ಪೂಜೆ ಎಲ್ಲ ಆದಮೇಲೆ ನಮ್ಮ ಗಾಡಿಗೆ ಪೂಜೆ ಮಾಡೋದಕ್ಕೆ ಅಂತ ಅರ್ಚಕರು ಇವಾಗ ಬಂದು ನಮ್ಮ ಗಾಡಿನ ಪೂಜೆ ಮಾಡ್ತಾಯಿದ್ದಾರೆ. ನಾವು ಪೂಜೆ ಮಾಡಿಸೋದಕ್ಕೆ ನಾನು, ನಮ್ಮ ಮನೆಯವರು, ನನ್ನ ಮಗಳು, ನಮ್ಮ ಅತ್ತೆ ಮಾವ ಹಾಗೆ ನಮ್ಮ ಭಾವನ ಮಗಳು ಇಷ್ಟು ಜನನೂ ಹೋಗಿದ್ವಿ.
ಗಾಡಿ ಒಳಗಡೆ ಹಾಗೆ ಇಡಿ, ಗಾಡಿ ಇರುತ್ತೆ. ಸರ್ವಿಸ್ ಗಿರ್ವಿಸ್ ಹೋದಾಗ ತೆಕ್ಕಳಿ, ಸರ್ವಿಸ್ ಎಲ್ಲ ಆದ್ಮೇಲೆ ಮತ್ತೆ ಅದು ಕೆಟ್ಟ ಅಭಿವೃದ್ಧಿ ಇರುತ್ತೆ, ಧನಧಾನ್ಯ ಸಮೃದ್ಧಿ ಇರುತ್ತೆ. ಒಳ್ಳೆದಾಗಲಿ. ಏನು ನಾವು ಕಣ್ಣಾಗೆಲ್ಲ ಇವರು ಚಿಕ್ಕ ಹುಡುಗರು, ತುಂಬ ಚಿಕ್ಕ ಹುಡುಗರು, ಹೆಚ್ಚು ಕಮ್ಮಿ ತುಂಬ ಚಿಕ್ಕ.
ಇದಿಷ್ಟು ಸ್ನೇಹಿತರೆ, ಒಂದು ಚಿಕ್ಕ ರ್ಯಾಂಡಮ್ ವ್ಲಾಗ್ನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.